Hey Kush, happy Children's Day.
Thank you ಅಮ್ಮ. ಇಲ್ಲಿ ಫೋನ್ ಮಾಡ್ತಾರೆ.
ಹೌದು.
ಯಾರ್ದಾದ್ರು.
ಕುಶ್, childrens ಡೇ ಅಂದ್ರೇನು? Childrens ಡೇ ಅಂದ್ರೇನು?
ಚಾಕ್ಲೇಟ್ ಎಲ್ಲ ಕೊಡ್ತವ್ರೆ, ಆಟ ಆಡ್ತವ್ರೆ.
ಅದೇ childrens ಡೇನಾ?
Happy Children's Day.
Thank you.
ಕೂಶ ಕುಪ್ಪಾರ್ದು.
ಬಾಯ್ ಕುಶ್.
ಏಯ್, ಬದಿ ಬದಿ ತುಳಿಬೇಡ, ಸೈಡ್. ಈ ಥರ ಡ್ರೆಸ್ಗಳು ಚೆನ್ನಾಗಿ ನಿಂಗೂ ಇದು ಈ ಥರದ.
ಹುಡ್ಡೀಸ್ ಎಷ್ಟು ಸೆಕೆ ಆಗುತ್ತೆ ಅದ್ರಲ್ಲಿ.
ಏನಿಲ್ಲ.
ಇರು ಕುಶ್.
ಮರ ಮುಟ್ಬೇಡ, ಹೋಗು ಹೋಗು.
ಅಲ್ಲೇನಿಲ್ಲ, ಹೋಗು.
ಚೆನ್ನಾಗಿ ಕಾಣ್ತಿದೆ.
ಬಾಯ್ ಬಾಯ್.
ಬಾಯ್ ಕಂದ, ಲವ್ you.
ಅಮ್ಮ.
ಬಾಯ್ ಬಾಯ್. ಅಯ್ಯೋ ಅಯ್ಯೋ ಅಯ್ಯೋ, ಮುಂದೆ ನೋಡು.
ಸೊ ಎಸ್, ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಬುಜ್ಜಿ ಸ್ಕೂಲ್ಗೆ ಹೋದ. ಇವತ್ತು childrens ಡೇ, ಹಾಗೆ ಗುರುವಾರ ರಾಯರ ವಾರ ಆಗಿರೋದ್ರಿಂದ ಮನೇಲಿ ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ಇವಾಗ ಟೈಮ್ ಬಂದು I think 11:30, 11:25 ಆಗೋಯ್ತು. ಎಲ್ಲ ಕೆಲಸ ಮುಗೀತಲ್ವ, ಇನ್ನೇನಿಲ್ಲ. ನಾನು ದೇವ್ರ ಮನೆ ಸಾಮಾನೆಲ್ಲ ವಾಶ್ ಮಾಡಿ, ದೇವ್ರ ಮನೆ ರೆಡಿ ಮಾಡಿ, ಇವಾಗ ಒಂದು ಸ್ವೀಟ್ ಮಾಡೋಣ ಅಂತ ಇಟ್ಟಿದ್ದೀನಿ. ಇವತ್ತು ನಾನು ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಅಕ್ಕಿ ಪಾಯಸನ ಮಾಡ್ತಾಯಿದ್ದೀನಿ. ಅಕ್ಕಿ ಮತ್ತು ಸ್ವಲ್ಪ ಸ್ವಲ್ಪ ಅಕ್ಕಿ, ಸ್ವಲ್ಪ ಹೆಸರು ಬೇಳೆನ ಆಲ್ರೆಡಿ ಒಂದು 5ರಿಂದ 6 ವಿಷಲ್ ನಾವು ಬರ್ಸ್ಕೊಂಡಿದ್ದೀನಿ. ಬನ್ನಿ, ಇವಾಗ ಇದನ್ನ ಓಪನ್ ಮಾಡೋಣ. ಸೊ ಇಲ್ಲಿ ವಿಷಲ್ ಕೂಡ ಬಂತು, ಒಂದು 5ರಿಂದ 6 ವಿಷಲ್ ಬರ್ಸ್ಕೊಂಡಿದ್ದೀನಿ. ಮತ್ತು ಮಧ್ಯಾಹ್ನಕ್ಕೆ ಸಾಂಬಾರು ಕೂಡ ಬೆಳಗ್ಗೆನೆ ಮಾಡಾಯಿತು. ಬೇಳೆ ಮತ್ತು ಹೀರೆಕಾಯಿ ಹಾಕ್ಬಿಟ್ಟು ಸಾಂಬಾರನ್ನ ಮಾಡಿಟ್ಟಿದ್ದಾರೆ ಮಮ್ಮಿ. ವಿಷಲ್ ಇನ್ನ ಹೋಗಬೇಕು. ಸೊ ಡ್ರೈ ಫ್ರೂಟ್ಸ್ ಬಂದ್ಬಿಟ್ಟು ನಾನು ಗೋಡಂಬಿ ಮತ್ತು ಬಾದಾಮನ್ನ ಕಟ್ ಮಾಡಿಟ್ಟಿದ್ದೀನಿ. ಮತ್ತು ಎರಡು ಏಲಕ್ಕಿನ ತೊಗೊಂಡಿದ್ದೀನಿ. ಆ್ಯಂಡ್ ಒಣಶುಂಠಿ ಏನಿರುತ್ತೆ, ಘಮ ಚೆನ್ನಾಗಿ ಬರಬೇಕು ಅಂತಂದರೆ ಒಣಶುಂಠಿನ ಹಾಕಬೇಕು. ಸೊ ಇದನ್ನು ಕುಟ್ಬಿಟ್ಟು ಆಮೇಲೆ ಹಾಕೊಳ್ಳೋಣ. ಇದನ್ನು ವಿಷಲ್ ಹೋಗಬೇಕು. ಅಷ್ಟರಲ್ಲಿ ನಾನು ದೇವ್ರ ಮನೆನ ಒಂದು ಸ್ವಲ್ಪ ಕ್ಲೀನ್ ಮಾಡಿ, ದೇವ್ರ ಮನೆ ಸಾಮಾನು ಏನಿದೆ ಅಲ್ವಾ, ಅದನ್ನು ಅಲ್ಲಿಗೆ ತೊಗೊಂಡು ಬಂದ್ಬಿಡ್ತೀನಿ. ಬೇಗ ಬೇಗ ಕೆಲಸ ಏನಾದರೂ ಆಗುತ್ತೆ. ನಾವು ವಿಷಲ್. ಎಸ್, ಇವಾಗ ನಾನು ಅಕ್ಕಿ ಪಾಯಸ ಎಲ್ಲ ಮಾಡಾಯಿತು. ಸ್ವಲ್ಪ ಟೈಮ್ ಕಮ್ಮಿ ಇದ್ರಿಂದ ನಾನು ರೆಸಿಪಿನ ಅಷ್ಟಾಗಿ ತೋರ್ಸೋಕ್ಕಾಗಿಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಪೂಜೆ ಎಲ್ಲ ಆದಮೇಲೆ ಟೇಸ್ಟ್ ಮಾಡಿದಾಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ನೈವೇದ್ಯಕ್ಕೆ ಯಾವಾಗಲೂ ಒಂದೇ ಥರ ಪ್ರಸಾದ ಮಾಡೋದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ರೆ ಒಂಥರ ಏನೋ ಚೆನ್ನಾಗಿ ಅನಿಸುತ್ತೆ, ನಾವು ಕಲ್ತಂಗೂ ಅನಿಸುತ್ತೆ, ದೇವರಿಗೆ ನೈವೇದ್ಯನೂ ಆಗುತ್ತೆ ಅಲ್ವಾ. ಇವಾಗ ದೇವ್ರ ಮನೆಯೆಲ್ಲ ರೆಡಿ ಮಾಡಾಯಿತು. ದೇವರಿಗೆ ಒಂದು ಗ್ಲಾಸ್ ನೀರು ಮತ್ತು ನೈವೇದ್ಯ ಎರಡನ್ನೂ ಇಟ್ಬಿಟ್ಟು ಬಂದು ನಾನು ಫಸ್ಟ್ ಇವಾಗ ಪೂಜೆನ ಮಾಡಬೇಕು.
ನನಗೆ ಗುರುವಾರ ಬಂತು ಅಂತಂದರೆ ಏನೋ ಒಂಥರ ಖುಷಿ. ನಾನು ತುಂಬ ಆಡಂಬರವಾಗಿ ಪೂಜೆ ಮಾಡ್ತೀನಿ ಅಂತ ಏನಿಲ್ಲ, ನನ್ನಿಂದ ಎಷ್ಟಾಗುತ್ತಲ್ವ ಅಷ್ಟೇ ಸಿಂಪಲಾಗಿ ಪೂಜೆನ ಮಾಡ್ತೀನಿ. ಗೊತ್ತಿಲ್ಲ, ರಾಯರ ಪೂಜೆ ಅಂತಂದರೆ ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ ಮನಸ್ಸಿಗೆ. ನನಗೆ ಪೂಜೆ ಮಾಡಬೇಕು ಅಂತ ಅನಿಸುತ್ತೆ. ಹಾಗಾಗಿ ನಾನು ಸಿಂಪಲಾಗಿಯೇ ರೆಡಿ ಮಾಡಿ ರಾಯರಿಗೆ ಹೂವಿನ ಅಲಂಕಾರ ಮಾಡಿದ್ರೆ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ನಾರ್ಮಲಿ ನಮ್ಮನೆ ಸೋಮವಾರ, ಶುಕ್ರವಾರ, ಗುರುವಾರ, ಶನಿವಾರ ಎಲ್ಲ ವಾರನೂ ಮಾಡ್ತಿದ್ದೀವಿ ಇತ್ತೀಚೆಗೆ. ಅಂದರೆ ರಾಯರ ವಾರನೂ ಆ್ಯಡ್ ಮಾಡ್ಕೊಂಡಿದ್ದೀವಿ. ಮಿಸ್ ಮಾಡೋದಕ್ಕೆ ಮನಸ್ಸೇ ಆಗೋದಿಲ್ಲ, ಏನೋ ಒಂಥರ ಅನಿಸುತ್ತೆ. ಒನ್ ಟೈಮ್ ರಾಯರನ್ನ ನಂಬಿದ್ದೀವಿ ಅಂತ ಅಂದರೆ ಅವ್ರಿಗೆ ಪೂಜೆನ ಮಾಡಬೇಕು, ನೈವೇದ್ಯಕ್ಕೆ ರೆಡಿ ಮಾಡಬೇಕು ಅಂತ ಏನೋ ಒಂಥರ. ಗುರುವಾರ ಅಂತಂದರೆ ಹಿಂದಿನ ದಿನವೇ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ, ಏನೇನೆಲ್ಲ ಮಾಡಬೇಕು, ರಾಯರಿಗೆ ಏನು ನೈವೇದ್ಯ ಮಾಡಬೇಕು, ಈ ಥರ ಎಲ್ಲ ಪ್ಲ್ಯಾನಿಂಗ್ನ ಮಾಡಿಕೊಂಡು ನೆಕ್ಸ್ಟ್ ಡೇ ಪೂಜೆಗೆಲ್ಲ ರೆಡಿ ಮಾಡ್ಕೋತೀನಿ. ಇವಾಗ ನಾನು ಪೂಜೆನ ಮಾಡ್ತಾಯಿದ್ದೆ. ರಾಯರನ್ನು ಏನಕ್ಕೆ ನಂಬಬೇಕು, ಏನಕ್ಕೆ ನಂಬ್ತೀರಾ ಅಂತ ತುಂಬ ಜನ ಕೇಳೋದಾದರೆ, ನಾವು ಅಂದ್ಕೊಂಡಿದ್ದನ್ನು ನೆರವೇರಿಸ್ತಾರೆ. ಅದು ಒಳ್ಳೆ ರೀತಿಯಾಗಿದ್ದರೆ, ನಾವು ಒಳ್ಳೆ ರೀತಿಯಲ್ಲಿ ಒಳ್ಳೆ ದಾರಿಯಲ್ಲಿ ನಡೀತಾ ಇದ್ದೀವಿ ಅಂತಂದರೆ ಸ್ವಲ್ಪ ದಿನ ಲೇಟ್ ಆದ್ರೂ ಅದಕ್ಕೆ ಎರಡು ಫಸ್ಟು ಸಕ್ಸಸ್ನ ರಾಯರು ನಮಗೆ ಕೊಟ್ಟಿರ್ತಾರೆ. ನಂಬಬೇಕು ಅಷ್ಟೇ. ನೀವು ಹೇಳಿದ ತಕ್ಷಣ ಆಗಬೇಕು ಅಂತ ಅಂದರೆ ಯಾವುದೂ ಆಗಲ್ಲ. ರಾಯರನ್ನು ಮನಸ್ಸಿಂದ ನಂಬಿದ್ವಿ ಅಂತಂದರೆ ರಾಯರು ಅದಕ್ಕೆ ತಕ್ಕ ಪ್ರತಿಫಲನ ಕೊಟ್ಟೇ ಕೊಡ್ತಾರೆ. ನನ್ನ ಲೈಫಲ್ಲೂ ತುಂಬಾ ಒಂಥರ ಕೆಟ್ಟ ದಿನಗಳು ಅನ್ನೋದು ಬಂದಿತ್ತು. 1-2 ವೀಕ್ಸ್ ಹೆಂಗೆ ಆಗ್ಬಿಟ್ಟಿತ್ತು ಅಂತಂದರೆ ಏನೋ ಒಂಥರ ಗೊತ್ತಿಲ್ಲ, ಆ ಥರ ಸಿಚುವೇಶನ್ನ ನಾನು ಮತ್ತೆ ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳಲ್ಲ. ಆ ಟೈಮಲ್ಲಿ ಯಾರನ್ನೋ ನೋಡಿ ನಾನು ಪೂಜೆನ ಶುರು ಮಾಡಿದೆ. ನನಗೆ 1 ವೀಕ್ ಕಳೀತಾನೆ ರಿಸಲ್ಟ್ ಗೊತ್ತಾಗೋಯ್ತು, ರಾಯರ ಆಶೀರ್ವಾದ ಸಿಕ್ತು, ನಾನು ಅಂದ್ಕೊಂಡಿದ್ದೆಲ್ಲ ಆಗ್ತಾ ಬಂತು. ಸೊ ಹಾಗಾಗಿ ನಾನು ಬೇರೆ ದೇವ್ರನ್ನ ನಂಬಲ್ಲ ಅಂತಲ್ಲ, ನಾನು ರಾಯರನ್ನ ಹೆಂಗೆ ಎಷ್ಟು ನಂಬ್ತೀನೋ ಹಾಗೆ ದೇವರನ್ನು ನಂಬ್ತೀನಿ.
ಹೇ ಖುಷ್, ಹೇಗಿತ್ತು childrens ಡೇ? ಈಗಿತ್ತ? ಏನ್ ಮಾಡಿದ್ರಿ ಇವತ್ತು?
ಮೇಲೆ ಲಡ್ಡು ಐತೆ.
ಹೌದಾ, ಏನ್ ಮಾಡಿದ್ರಿ ಇವತ್ತು ಸ್ಕೂಲಲ್ಲಿ?
ಡ್ಯಾನ್ಸು.
ಈ ಕಡೆ ನೋಡು.
ನಾನು ಡ್ಯಾನ್ಸ್ ಮಾಡಿದೆ, ನಾನು ಡ್ಯಾನ್ಸ್ ಮಾಡಿದೆ.
ನಿಮ್ಮ ಮ್ಯಾಮು ಡ್ಯಾನ್ಸ್ ಮಾಡಿದ್ರಾ? ಯಾವ ಡ್ಯಾನ್ಸ್ ಮಾಡಿದ್ರಿ? ಇಲ್ಲಿದೆ ಬೈಕು. ಯಾವ ಡ್ಯಾನ್ಸ್ ಮಾಡಿದೆ?
ನಾನು ಚೆನ್ನಾಗಿದೆ.
ಯಾವುದು
ನಾನು ಚೆನ್ನಾಗಿದೆ ಡ್ಯಾನ್ಸ್.
ಚೆನ್ನಾಗಿರೋ ಡ್ಯಾನ್ಸು?
ಎಲ್ಲೋ ಫೈಟ್ ಮಾಡ್ತಾರ.
ನಿಮ್ಮ ಮ್ಯಾಮು ಮಾಡಿದ್ರಾ?
ಹ್ಞೂ.
ಇಲ್ಲೋಡ್ ನನ್ನ. Happy children's day.
Thank you.
ಈ ಕಡೆ ಬಾ. Ma'am ಹೆಂಗ್ ಡ್ಯಾನ್ಸ್ ಮಾಡಿದ್ರು?
ಅಮ್ಮಮಗೆ ಏನೋ ಗಿಫ್ಟ್ ಕೊಟ್ಟಿದ್ದೀನಿ.
ಅಮ್ಮಮ್ಮಗೆ ಗಿಫ್ಟಾ?
ಹ್ಞೂ.
ನಿಮ್ಮ ಮ್ಯಾಮ್ ಹೆಂಗ್ ಡ್ಯಾನ್ಸ್ ಮಾಡಿದ್ರು?
ದೇವರು.
ನೀನು ಹೆಂಗೆ ಮಾಡಿದೆ?
ನಾನು
ಹಾಂ, ಹೆಂಗೆ ಮಾಡಿದೆ ಹೇಳಪ್ಪ. ಚೆನ್ನಾಗಿತ್ತ ಇವತ್ತು? ನಿನ್ನ ಫ್ರೆಂಡ್ಸ್ಗೆಲ್ಲ ವಿಶ್ ಮಾಡಿದ್ರಾ ಮ್ಯಾಮು? ನಿನಗೆ ಮಾಡಿದ್ರಾ ಹ್ಯಾಪಿ childrens ಡೇ ಅಂತ? ಯಾಕೆ ಇಷ್ಟೊಂದು ಸ್ವೆಟ್ ಆಗ್ಬಿಟ್ಟಿದ್ಯಾ? ಬೆವತ್ತೋಗ್ಬಿಟ್ಟಿದ್ಯಾ?
ನಾ ಡ್ಯಾನ್ಸ್ ಮಾಡಲ್ಲ.
ಕುಣಿತಾ ಇದ್ದ ಇಷ್ಟೊತ್ತು? ವೆರಿ
ಖರ್ಚು.
ಅದ್ರೊಳಗಡೆ ಖುಷ್ childrens ಡೇಗೆ ಕೊಟ್ಬಿಡೋಣ.
ನನಗೆ ನೋಡಿ, ಹಿಂಗೆ ನೋಡಿ, ಬುಜ್ಜಿ ಬೇಬಿ ಯಾರಿಗೂ ಕೊಡಲ್ಲ, ಒಬ್ಬರೇ ತಿನ್ಕತ್ತಿದ್ದಾರೆ ನೋಡಿ.
ಕೊಡಮ್ಮ, ಇಷ್ಟೆಲ್ಲ ಬೇಡ,
ಸ್ವೀಟ್ ಕೊಡು. ಚೆನ್ನಾಗಿತ್ತ ಇವತ್ತು childrens ಡೇ? ಏನು ಮಾಡಿದ್ರು ಕೇಳಿ ಅವನು ಅವ್ರ ಮ್ಯಾಮು. ಸೊ ಓಕೆ, ಹೊರಗಡೆ ಸ್ವಲ್ಪ ಕೆಲಸ ಆಯಿತು ಅಂತ ಹೋಗಿದ್ದೆ. ಆನ್ the way ಬರ್ತಾ ಹಾಗೆ ಒಂದು ನರ್ಸರಿಯಲ್ಲಿ ವೆಜಿಟೇಬಲ್ಸ್ ಎಲ್ಲ ಅವರೇನೇ ಫಾರ್ಮಿಂಗ್ ಮಾಡಿದರು. ಅಲ್ಲಿ ನೋಡಬೇಕಾದ್ರೆ ನನಗೆ rosemary ಲೀಫ್ ಸಿಕ್ತು. ನೋಡಿ ಎಷ್ಟು ತಂದಿದ್ದೀವಂತ. ಇದರಲ್ಲಿ ಆಯಿಲ್ ಮಾಡಬೇಕು ಅಂತ ಅಂದ್ಬಿಟ್ಟು rosemary ಲೀಫ್ನ ತಂದಿದ್ದೀನಿ.
ಹಿಂದೆ ಕಾಲು ತೆಗಿಪ್ಪ.
ಎಷ್ಟು ಗಮ್ ಅಂತ ಇದೆ ಅಂತಂದರೆ, ನಾನು ಇದುವರೆಗೂ rosemary ಲೀಫ್ನ ಆನ್ಲೈನಲ್ಲಿ ನೋಡಿದ್ದೆ, ಇಲ್ಲ rosemary ವಾಟರ್ನ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೆ. ಪ್ಯೂರ್ rosemary ಲೀಫು ನಾನು ನೋಡಿರಲಿಲ್ಲ, ಫಾರ್ the first time ನೋಡಿದ್ದು. ತುಂಬಾ ಚೆನ್ನಾಗಿದೆ. ಇದನ್ನು ಬೇಕು ಅಂತಂದರೆ ನೀವು ಆಯಿಲ್ ರೀತಿನೂ ಮಾಡ್ಕೋಬೋದು. ನೀವು ಆಯಿಲ್ಗೆ ಹೇರ್ ಆಯಿಲ್ನ ಯಾವ ರೀತಿ ಪ್ರಿಪೇರ್ ಮಾಡ್ತೀರಲ್ವ, ಬಾಯ್ಲಿಂಗ್ಗೆ ಇದನ್ನು ಹಾಕಿ ಮಾಡ್ಕೋಬೋದು, ಇಲ್ಲ ಅಂತಂದರೆ ಸ್ಪ್ರೇ ಮಾಡ್ಕೋಬೋದು ವಾಟರಲ್ಲಿ ಕುದಿಸಿ. ಬಟ್ ಹೇರ್ ರಿಸಲ್ಟ್ ತುಂಬಾ ಚೆನ್ನಾಗಿರುತ್ತೆ, ಹೇರ್ ಫಾಲ್ ಆಗೋದು ಕಂಟ್ರೋಲ್ ಆಗುತ್ತೆ, ಹೇರ್ ಲಾಂಗ್ ಆಗುತ್ತೆ ಅಂತ ಹೇಳ್ತಾರೆ. ನೋಡೋಣ, ನಿಮ್ಗೇನಾದರೂ ಐಡಿಯಾ ಇದೆ ಮಮ್ಮಿ?
ಹಾಂ ಮಗಳೇ, ಇದು ರೋಸ್ಮೆರಿನ ಆಯಿಲಲ್ಲಿ ಕುದಿಸಿದ್ರೆ ಬೆಸ್ಟು.
ಹಾಂ,
ಗೊತ್ತಲ್ಲ, ನಮ್ಮ ಇಂಗ್ರೀಡಿಯೆಂಟ್ಸ್ ಎಲ್ಲ ಎಕ್ಸ್ಟ್ರಾ ಹಾಕ್ತೀವಲ್ಲ, ಅದೆಲ್ಲ ತಂದುಬಿಟ್ಟು ಇದನ್ನು ಕೂಡ ಕಟ್ ಮಾಡಿ ಹಾಕಿ ಚೆನ್ನಾಗಿ ಕುದಿಸಿ ಪ್ರಿಪೇರ್ ಮಾಡ್ಕೊಡ್ತೀನಿ ನಾನು.
ಅದೇನೆ. ಹ್ಞೂ
ಇವಾಗ ಒಂದು ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಬಿಡು.
ಹ್ಞೂ
ಅಂದರೆ ಇಷ್ಟಕ್ಕೇ ಎಷ್ಟಾಗಿರ್ಬೋದು ಗೊತ್ತಾ ದುಡ್ಡು?
ಹ್ಞೂ
ಸ್ವಲ್ಪ ಕಾಸ್ಟ್ಲಿನೇ, ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ತಗೊಂಡು ಬಂದಿದ್ದೀವಿ ನೋಡಿ.
ಅಂದರೆ rosemary costly. ನಾವು ಹೇರ್ ಆಯಿಲ್ ಎಲ್ಲ ಪ್ರಿಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿನೇ ಮಾಡಿ ಇಟ್ಕೋತೀವಲ್ವ, ಆ್ಯಂಡ್ ಇದು ತುಂಬ ಹೇರ್ಗೆ ಒಳ್ಳೆಯದು ಅಂದ್ಬಿಟ್ಟು ತಂದಿದ್ವಿ.
ಎಸ್, ಯಾರಿಗಾದ್ರೂ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಬೇಕು ಅಂದರೆ ನಾವು ಪಾರ್ಸಲ್ ಮಾಡಿ ಕಳಿಸ್ಕೊಡ್ತೀವಿ.
ಹಾಂ, ಫ್ರೆಶ್ rosemary.
ಹಾಂ, ಫ್ರೆಶ್ rosemary ಬೇಕು ಅಂದರೆ ಕಮೆಂಟ್ ಮಾಡಿ ಬೇಕು ಅಂತೇಳಿ ತರಿಸೋಣ.
ಎಸ್,
ಬೇಕು ಅಂದರೆ ಕಳಿಸ್ಕೊಡೋಣ ಬಿಡು.
ಬೇಕು ಅಂದರೆ ಕಮೆಂಟ್ ಮಾಡಿ. ಯಾಕಂತಂದರೆ ಅವ್ರು ಫಾರ್ಮಿಂದನೇ ಬೆಳೆದು ತಂದು ಅದನ್ನು ಎಕ್ಸ್ಪೋರ್ಟ್ ಮಾಡ್ತಾರೆ ಬೇರೆ ಕಡೆಗೆ. ನಿಮಗೇನಾದರೂ ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಎಸ್ ಎಸ್.
ನಾವು ಆಯಿಲ್ ಮಾಡಬೇಕಾದ್ರೆ ಖಂಡಿತವಾಗ್ಲೂ ತೋರಿಸ್ತೀವಿ, ಹೇರ್ ಗ್ರೋತ್ ಆಯಿಲ್ ಯಾವ ರೀತಿ ಪ್ರಿಪೇರ್ ಮಾಡ್ತೀವಿ. ಈ ಕಡೆ ಬಚಿನ ಸೊ ಹೆಂಗೆಲ್ಲ ಪ್ರಿಪೇರ್ ಮಾಡ್ತೀವಿ ಅಂತ ಖಂಡಿತವಾಗ್ಲೂ ತೋರಿಸ್ತೀನಿ. ಇದು ಡ್ರೈ ಆದ್ರೂ ನೋ ಪ್ರಾಬ್ಲಮ್, ಫ್ರಿಡ್ಜ್ ಇದ್ದರೆ ಫ್ರಿಡ್ಜಲ್ಲಿ ನಾವು ಸ್ಟೋರ್ ಮಾಡಿ ಇಡ್ಬೋದು.